ಹಿಂದಿನ ಎಪಿಸೋಡ್ನಲ್ಲಿ ಆತಕೂರು ಗ್ರಾಮದ ಇತಿಹಾಸ ತಿಳಿದುಕೊಂಡಿದ್ದೇವೆ. ಕಾಳಿ ತನ್ನ ಯಜಮಾನ ಮಣಲೆರನಿಗಾಗಿ ಮಾಡಿದ ತ್ಯಾಗ ನಿಮಗೆಲ್ಲ ನೆನಪಿದೆ ತಾನೆ? ಪ್ರತಿ ಸೋಮವಾರ ಮಾತ್ರವೇ ತೆರೆಯುವ ಶ್ರೀ ಚನ್ನೇಶ್ವರ ದೇವಾಲಯವನ್ನು ನಾವು ಸಂದರ್ಶನ ಮಾಡಲು ಹೋದಾಗ ಹಲವಾರು ಅಚ್ಚರಿಗಳು, ಹಲವಾರು ವಿಸ್ಮಯಗಳು ನಮ್ಮ ಮುಂದೆ ತೆರೆದುಕೊಂಡವು. ಮೊದಲನೆಯದಾಗಿ ನಾವು ನೋಡುತ್ತಿರುವ ಈ ದೇವಾಲಯವು ನೋಡಲಿಕ್ಕೆ ಇಷ್ಟು ಸುಂದರವಾಗಿರಲಿಲ್ಲ. ನೀವು ನಂಬ್ತೀರಾ? ಕನ್ನಡಿಗರ ಧೈರ್ಯ ಸಾಹಸದ ಕಥೆಯನ್ನು ಸಾರುವ ದೇವಾಲಯವು ಹಾಳುಕೊಂಪೆಯಾಗಿತ್ತು. ಮತ್ತೆ ಇದನ್ನು ತಲೆ ಎತ್ತಿ ನಿಲ್ಲಿಸಲು ಈ ಆತಕೂರಿನ ಮಣ್ಣಿನ ಮಗನೇ ಬರಬೇಕಾಯಿತು. ಅವರೇ ಈ ಗ್ರಾಮದ ಹಿರಿಯರಾದ ಕೆಂಚಯ್ಯನವರು.
ದೇವರಾಜ್ ಅಂತ ಒಬ್ಬ ಡೈರೆಕ್ಟರ್ ಪಾತ್ರ ಇದ್ದಿದ್ದು, ಅವ್ರನ್ನ ತೋರಿಸಿದ್ರು.
ಹಾಂ
ಕಾಗದ ಬರೆದು ಅವ್ರನ್ನ ಕರೆಸಿದ್ವಿ, ಬಂದರು.
ಹಾಂ
ಮಂಡ್ಯಕ್ಕೆ ಬಂದು ಸ್ವಾಮಿ ಒಂದು ಕಾ ಗಾಡಿ ಮಾಡ್ಕೊಂಡು ನಡೀರಿ ಅಂತ ಅಂದೆ.
ಹಾಂ
ಬೇಡ ಬೇಡ ನಮ್ಮ ಗಾಡಿ ಇಲ್ವೇನ್ರಿ ಅಂತ ಅವ್ರ ಗಾಡಿನಲ್ಲಿ ಬಂದು ಅದನ್ನು ತೋರಿಸಿದ್ರು.
ಹಾಂ ಹಾಂ
ಸ್ವಾಮಿ ಇದು ಈ ರೀತಿ ಈ ರೀತಿ ಅಂತೆಲ್ಲ ಹೇಳಿದ ಮೇಲೆ ಅವರು ಹದಿನಾಲ್ಕು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದಂತ ಹೇಳಿ ದೇವರಾಜ್ ಅಂತ ಅಲ್ಲಿ ಅವ್ರು ನಿಲ್ಸ್ಕೊಂಡು ಅವರೇ ಹೋದ್ರು.
ಹಾಂ ಓಕೆ
ನಮ್ಮ ಇವ್ರದ್ದು ಯಾವಾಗೂ ಇಲ್ಲ, ಗ್ರಾಮಸ್ಥದ್ದೇನೂ ಇಲ್ಲ, ಎಲ್ಲ ಡಿಪಾರ್ಟ್ಮೆಂಟ್.
ಹಾಂ
ಗ್ರಾಮದಲ್ಲಿ ನೂರೊಂದು ದೇವಾಲಯಗಳು ಇದ್ದವೆಂದು ಗ್ರಾಮದವರು ಹೇಳುತ್ತಾರೆ. ಅಂತಹ ದೇವಾಲಯಗಳನ್ನು ನಮ್ಮ ಪೂರ್ವಜರು ಹಗಲು ರಾತ್ರಿ ಎನ್ನದೆ ಕಟ್ಟಿರುವುದಕ್ಕೆ ಸಾಕ್ಷಿ ಈ ಗಾಣದ ಕಲ್ಲು. ಈ ಗಾಣದಿಂದ ತೆಗೆದ ಎಣ್ಣೆಯಿಂದ ರಾತ್ರಿಯೇ ಹಗಲಾಗುತ್ತಿತ್ತಂತೆ. ಹೇಗೆಂದು ಕೇಳ್ತೀರಾ?
ಈ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಾದ್ರೆ ಇಲ್ಲಿ ಎಣ್ಣೆ ಆರಿಸಿ ಎಣ್ಣೆ ತೆಗೆದು ಈ ಎಣ್ಣೆಯ ಬೆಳಕಿನಲ್ಲಿ ಇದನ್ನು ಕಟ್ಟಿಸಿರ್ತಕ್ಕಂಥದ್ದು. ಇದು ನಮ್ಮ ಪೂರ್ವಿಕರು ಹೇಳ್ತಾ ಇದ್ದದ್ದು.
ಕರೆಂಟು ಸೋಲಾರು ಇಲ್ಲದ ಕಾಲದಲ್ಲಿ ಪಂಜಿನ ಬೆಳಕಿನಲ್ಲೇ ಕೆಚ್ಚದೆ ಕನ್ನಡಿಗರು ಇಂತಹ ಮಹಾ ನಿರ್ಮಾಣಗಳನ್ನು ಮಾಡಿದ್ದಾರೆ ಎಂದರೆ ನಂಬಲಸಾಧ್ಯ. ಆತಕೂರಿನ ಮತ್ತೊಂದು ದೇವಾಲಯವಾದ ವೀರಭದ್ರೇಶ್ವರ ದೇವಾಲಯವನ್ನು ಗಾರೆ ಗಚ್ಚುಗಳು ಕಣ್ಣು ಬಿಡುವ ಮುಂಚೆಯೇ ಬಂಡೆಗಲ್ಲಿನ ಮೇಲೆ ಇಂಟರ್ಲಾಕಿಂಗ್ ಸಿಸ್ಟಮ್ ಆಧರಿಸಿ ಕಟ್ಟಿದ್ದಾರೆ.
ಇದು ವೀರಭದ್ರಸ್ವಾಮಿ ದೇವಸ್ಥಾನ.
ಹಾಂ
ಇದು
ಹಾಂ
ಇದು ಎಷ್ಟು ಕಂಬ, ಇದಕ್ಕೆ ಸಿಮೆಂಟ್ ಇಲ್ಲ, ಮತ್ತು ಏನು ಗುಂಡಿ ಗಿಂಡಿ ಏನಿಲ್ಲ.
ಹಾಂ ಹಾಂ
ಬನ್ನಿ ಇಲ್ಲಿ ಇಲ್ಲಿ ನೋಡಿ, ಮೂವತ್ತೆರಡು ಕಂಬ ಇದೆ.
ಹಾಂ ಹಾಂ ಹಾಂ
ಮೂವತ್ತೆರಡು ಸ್ತಂಭನೂ ಕೂಡ ಇದೇ ರೀತಿ ನಿಲ್ಲಿಸಿ ಅದರ ಮೇಲೆ ಈ ಚಪ್ಪಡಿಯನ್ನು ಹಾಕಿದ್ರು.
ಹಾಂ ಓಕೆ.
ಹಾಂ,
ಹಾಗಾದರೆ ಕನ್ನಡಿಗರ ಆರ್ಕಿಟೆಕ್ಚರ್ ಕಲಿಸಿದವರು ಯಾರು? ಹೆವಿವೈಟಿನ ದೇವಸ್ಥಾನದ ದೀಪದ ಕಂಬವನ್ನು ಆ ಬಂಡೆಕಲ್ಲಿನ ಮೇಲೆ ನಿಲ್ಲಿಸಿದ ಕಲೆಗಳಾರು? ಇದೊಂದು ಇಂಜಿನಿಯರಿಂಗ್ ಅದ್ಭುತವಲ್ಲದೆ ಇನ್ನೇನು? ಕಲೆ ಮತ್ತು ಸಾಹಸ ಕನ್ನಡಿಗರ ರಕ್ತದಲ್ಲೇ ಇದೆ. ವಿಪರ್ಯಾಸವೆಂದರೆ ಈ ದೇವಾಲಯವು ಸರಿಯಾದ ರಕ್ಷಣೆಯಿಲ್ಲದೆ ಮಕ್ಕಳ ಆಟದ ವಸ್ತುವಾಗಿ ಬಳಪದ ಕಲ್ಲಿನಿಂದ ಕೆತ್ತಲಾಗಿದ್ದ ಶಿವಲಿಂಗವು ನಾಶವಾಗಿ ಹೋದದ್ದು.
ಹಂಗೆ ಒಂದು ವಿಗ್ರಹ ಇದು ಬಳಪಂದದು.
ಐಗಳಕ್ಕೆ ಐಗಳ ಇದರಲ್ಲೇ ಕೆಚ್ಚಿ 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 ಪುಡಿ ಮಾಡು.
ವಿಗ್ರಹನೇ ಕೆಚ್ಚಾಕ್ಬಿಟ್ಟವ್ರೆ ಅಂತ.
ಹಾಂ, ವಿಗ್ರಹನೇ ಕೆಚ್ಚ ಬಳಪ್ಪಂದದು.
ಹಾಂ.
ದೇವಾಲಯದ ಮುಂದಿರುವ ಕಲ್ಯಾಣಿಯಲ್ಲಿ ಮಿಂದು ಅಂದು ಈ ಎರಡು ದೇವಾಲಯಗಳ ದರ್ಶನ ಮಾಡುತ್ತಿದ್ದ ಮೈಸೂರಿನ ಮಹಾರಾಜರು ದೇಣಿಗೆಯನ್ನು ಕೊಟ್ಟು ಹೋಗುತ್ತಿದ್ದರೆಂದು ಗ್ರಾಮದವರು ಮಾಹಿತಿ ನೀಡುತ್ತಾರೆ. ಆದರೆ ಇಂದಿನ ಸ್ಥಿತಿಯನ್ನು ನೋಡಿದರೆ ಕಣ್ಣಲ್ಲಿ ನೀರು ಚಿನುಗುತ್ತದೆ. ಹಾಗಾದರೆ ಇದಕ್ಕೆಲ್ಲ ಕಾರಣ ಯಾರು? ಒಂದೊಳ್ಳೆ ಪ್ರವಾಸಿ ತಾಣವಾಗಿ ಕನ್ನಡಿಗರ ಧೈರ್ಯದ ಕಥೆ ಹೇಳಬೇಕಾಗಿದ್ದ ಈ ಕೆಂಕೆರೆ ಬರಡಾಗಿ ಯಾಕಿಷ್ಟು ಮೌನವಾಗಿದೆ? ಅವತ್ತು ಮಣೆಲರ ಇದೇ ಕೆರೆಯ ಸುತ್ತಮುತ್ತಲ ಗದ್ದೆ ಬಯಲುಗಳನ್ನು ಚನ್ನೇಶ್ವರ ದೇವಸ್ಥಾನಕ್ಕೆ ದತ್ತಿಬಿಟ್ಟು ಪ್ರತಿದಿನ ಪೂಜೆ ನಡೆಯುವಂತೆ ವ್ಯವಸ್ಥೆ ಮಾಡಿ ತಾನು ಕನ್ನಡ ತಾಯಿಯ ಪಾದ ಸೇರಿಕೊಂಡ. ಆದರೆ ನಾವು ದಿನದಿನಕ್ಕೂ ಅವನ ಸಾಹಸ ಕಥೆಯನ್ನು, ಕಾಳಿನಾಯಿ ತ್ಯಾಗವನ್ನು ಮರೆಯುತ್ತಾ ಈ ಕೆಂಕೆರೆಯನ್ನು ಬತ್ತಿಸಿಬಿಟ್ಟಿದ್ದೇವೆ. ಇದೇನು ಇದೇ ನೋಡಿ, ಗಂಗರ ಸೇನಾಧಿಪತಿ ಈ ಊರಿನ ಪಾಳೆಗಾರ ಮಣೆಲೆರ ಕುದುರೆ ಹತ್ತಿ ತನ್ನ ಸೇನೆಯೊಂದಿಗೆ ಓಡಾಡುತ್ತಿದ್ದ ಹೆದ್ದಾರಿ. ಈ ರಸ್ತೆ ಬದಿ ಗದ್ದೆ ಹೊಲ ಅಗೆದರೆ ಮಾನವನ ತಲೆಬುರುಡೆ ಮೂಳೆಗಳೇ ಸಿಗುತ್ತವೆ.
ಅದ್ರಲ್ಲಿ ಕೂಡ ಇತ್ತು ಇಲ್ಲಿ.
ಊರಿನ ಸುತ್ತ ದೊಡ್ಡ ಕೋಟೆಯೊಂದಿತ್ತು. ಅದರ ಅವಶೇಷಗಳೆಲ್ಲ ಅಳಿದು ದಿಡ್ಡಿ ಬಾಗಿಲಿನ ಕಲ್ಲಿನ ಬೀಗ ಮಾತ್ರವೇ ಉಳಿದುಕೊಂಡಿದೆ. ಕೋಟೆಯ ಬಾಗಿಲಿಗೆ ಹೊಂದಿಕೊಂಡಂತೆ ಗ್ರಾಮದೇವತೆ ಮಾರಮ್ಮನ ದೇವಸ್ಥಾನ ಮತ್ತು ಮಾರಿಕಲ್ಲುಗಳನ್ನು ನಾವು ಇಂದಿಗೂ ಕಾಣಬಹುದು. ಮತ್ತಲ್ಲದೆ ಸತಿಗಲ್ಲು, ಮಾಸಿಗಲ್ಲು ಕೂಡ ನಮ್ಮೆದುರಿಗೆ ನಿಲ್ಲುತ್ತವೆ. ಹತ್ತಾರು ಕೋಮುಗಳು ಒಟ್ಟಿಗೆ ವಾಸಿಸುವ ಗ್ರಾಮದಲ್ಲಿ ಒಗ್ಗಟ್ಟು ಮತ್ತು ಕೋಮು ಸೌಹಾರ್ದತೆಯನ್ನು ಗಮನಿಸಬಹುದು. ಯಾರೋ ಸುಮ್ಮನೆ ಹೇಳಿಲ್ಲ ಭಾರತ ಒಂದು ಹಳ್ಳಿಗಳ ರಾಷ್ಟ್ರ ಎಂದು. ಕೋಮುಗಳು ಕಿತ್ತಾಡುವುದು ನಗರಗಳಲ್ಲೇ ಹೆಚ್ಚು.
ಇದನ್ನು ಸೆಲ್ಕತ್ ಬರ್ತಾರೆ ಈ ಕಡೆ.
ಹಾಂ ಹಾಂ
ಈ ಕಡೆ ಉಪ್ಪಾರರು, ಬೆಸ್ತರು, ಕುಂಬಾರರು, ಲಿಂಗಾಯತರು, ಯಾವ್ದು ಇನ್ನೊಂದು ಯಾವ ಒಂದೇ ಒಂದು ಕುಳ ಇದು ಅಜಾಂಬ್ರು, ಆಚಾರು, ಆಚಾರು, ಹೀಗೆ ಒಂಬತ್ತು ಇಂದ ಇದೆ.
ಹಾಂ ಎಲ್ಲ ಎಲ್ಲ ಸಾಮರಸ್ಯವಾಗಿದ್ದಾರೆ.
ಒಂದ ಖಂಡಿತವಾಗ್ಲೂ ವರ್ಷದಿಂದ ಇನ್ನು ಎಂಬತ್ತ್ಮೂರು ಎಂಬತ್ಮೂರನೇ ಐದು ವರ್ಷ ಸರಿ ನೋಡಿ, ಅದೇ ನಲವತ್ತೊಂಬತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಒಂದೇ ಒಂದು ಜಗಳ ಆಗಲಿಲ್ಲ.
ಹಾಂ ಹೌದು
ಒಬ್ಬರೇ ಒಬ್ಬರು ಮಾತನಾಡಲಿಲ್ಲ, ಏ ನೀನು ಅಂಥವು ದೂರ ಇರುವ ವರ್ಷ ಯಾರೋ ಕೂಡ ಹೇಳಿಲ್ಲ.
ಹೌದು.
ವಿಶೇಷವೆಂದರೆ ಎಲ್ಲ ಕೋಮುಗಳು ಸೇರಿ ಪಟ್ಟದ ಹಬ್ಬವನ್ನು ಈ ಊರಿನಲ್ಲಿ ಅದ್ಧೂರಿಯಾಗಿ ಆಚರಿಸುತ್ತವೆ.
ಒಳಗೆ ದೊಡ್ಡ ಚಿನ್ನದ ಗಳಿಸಿ ಅಂಶಲ್ಲಿ ಆಗ್ತದೆ.
ಹಾಂ
ಇನ್ನೊಂದು ಯಾವುದು ಮಾರ್ದವನಲ್ಲಿ ಮಾರ್ದವನಲ್ಲಿ ಇವ್ರು ಎಲ್ರಿಗೂ ಕೂಡ ಇಂಥ ದಿನ ಹಬ್ಬವನ್ನು ಆಚರಿಸ್ತೀವಿ.
ಹಾಂ
ಅದಕ್ಕೆ ಸಂಬಂಧಪಟ್ಟಂತೆ ಪ ಬಂಡಿಗಳು ತರಬೇಕು ನೀವು, ಬಂದರೆ ಅಮ್ಮನ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂದ್ಬಿಟ್ಟು ಎಲ್ರಿಗೂ ಕೂಡ ಈ ಊರು ಅಷ್ಟೇ ಜನಕ್ಕೂ
ಹಾಂ
ಸಮಯ ಹಾಕೊಂಡು ಕಾಸ್ತೀವಿ.
ಓಕೆ.
ಆಮೇಲೆ ಆ ಹಬ್ಬವನ್ನು ಇಂಥ ದಿನ ಮಾಡ್ತೀವಿ ಗೊತ್ತಾದ ಮೇಲೆ ಅವರು ಕೊಂಡ ಬ ಕೊಂಡಕ್ಕೆ ಬಂಡಿ ಕಟ್ಕೊಂಬರ್ತಾರೆ.
ಹಾಂ. ಹಾಂ.
ತುಂಬ ಸೌದೆ ತಗೊಬಂದ್ಬಿಟ್ಟು ಎಲ್ಲರ ವಯಸ್ಸು ತುಸ್ಸ ಮಾಡಿಬಿಟ್ಟು ವ್ಯವಸ್ಥೆ ಮಾಡೋದು.
ಹಾಂ.
ಮಾರನೇ ದಿನಕ್ಕೆ ನಾಲ್ಕೈದು ದಿನ ಬಿಟ್ಟು ಶುಕ್ರವಾರ ದಿನ ಆ ಆಚರಿಸ್ತೀವಿ.
ಹಾಂ.
ಗ್ರಾಮದಲ್ಲಿ ಇನ್ನೊಂದು ವಿಸ್ಮಯಕಾರಿ ಸಂಗತಿಯೊಂದಿದೆ. ಹೇಗೆ ಪವಾಡ ಪುರುಷ ಯಡಿಯೂರು ಸಿದ್ಧಲಿಂಗರು ನದಿ ದಾಟುವಾಗ ನದಿ ಇಬ್ಬಾಗ ಹರಿದು ಅವರಿಗೆ ದಾರಿ ಮಾಡಿಕೊಡುತ್ತಿತ್ತೋ ಹಾಗೆ ಈ ಊರಿನಲ್ಲಿ ಅಚ್ಚರಿಯೊಂದು ನಡೆಯುತ್ತಿತ್ತು.
ತಿತ್ತು.
ಹಾಂ.
ಎರಡು ಭಾಗ ನೀರಾದರೆ ಇಲ್ಲಿ ಹಸಿ ಕರ್ಗ ಇಲ್ಲಿ ತಲೆ ಮೇಲೆ ಎಲ್ಲ ಹೊತ್ಕೊಂಬರ್ಬೇಕು.
ಹಾಂ.
ನಮ್ಮ ದೊಡ್ಡಪ್ಪನೇ ಹೊತ್ಕೊಂಬತ್ತಿತ್ತಂತೆ.
ಹಾಂ.
ಅದು ಎರಡು ಭಾಗ ಆಯ್ತಿತ್ತು ನೀರು.
ಅದೇ ಎರಡು ಭಾಗ ಆಗ್ತಾಯಿತ್ತು. ತುಂಬದ ಕೆರೆ ಪೂಜೆ ಮಾಡಬೇಕು, ಎರಡು ಭಾಗ ಆಗ್ತಾಯಿತ್ತು. ಪೂಜೆ ಮಾಡ್ಕೊಂಡು ಆದಮೇಲೆ ಅದು ಪುನಃ ಇದು ಪ್ರತೀತಿ ನಮ್ಮ ಹಿಂದಿನ ಪೂರ್ವಿಕರು ಹೇಳ್ತಾ ಇದ್ದಿದ್ದು, ನನಗೆ ಗೊತ್ತಿಲ್ಲ. ಅವ್ರು ಹೇಳೋದನ್ನು ನಾನು ಹೇಳ್ತಾ ಇದ್ದೆ.
ಹೇಳಿ ಅದು ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ.
ಸುಮಾರು ಒಳಗಡೆ ಕೆರೆ ತುಂಬಿದಾಗ ಒಳಗಡೆ ಮಧ್ಯದಲ್ಲಿ ಜೈವರಾಮನ ಗುಡಿ ಅಂತ ಅದೇ ನನಗೆ ಗೊತ್ತಿರೋದು.
ಹಾಂ. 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 ಹಾಂ.
ಅಣ್ಣವ್ರು ಏನೋ ಹೇಳೋದು ಇರಲಿ, ಅದೊಂದು ದೇವಸ್ಥಾನ ಇದೆ.
ಹಾಂ.
ದೇವಸ್ಥಾನ ಪೂಜೆ ಮಾಡಬೇಕಾದ್ರೆ, ಕೆರೆ ತುಂಬ ಪೂಜೆ ಮಾಡಬೇಕಾದ್ರೆ ಒಬ್ಬ ಪೂಜಾರಿಯೋ ಅದೇ ಇವರಿದ್ದಾರೆ ತೂಗಬೇಕು, ಅವ್ರು ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಬೇಕು. ಹೆಂಗೆ ಹೋಗ್ಬೇಕು? ಕೆರೆ ತುಂಬ ದೊಡ್ಡ ಕೆರೆ, ಇಷ್ಟು ನೀರು, ಅದಕ್ಕೆ ಅವ್ನು ಪೂಜೆ ಮಾಡ್ಬೇಕು ಹೋಗ್ಬೇಕಾದ್ರೆ ನೀರು ಇಬ್ಬಾಗ ಆಗ್ತಾಯಿತ್ತು. ಅವ್ನು ಹೋಗ ಹೋಗುವಾಗ ಅಲ್ಲಿ ಅವರೆಲ್ಲ ಪೂಜೆ ವಗೈರೆ ಮುಗಿಸ್ಕೊಂಡು ಬರ್ಬೇಕಾದ್ರೆ ನೀರು ಪೂರ ತೇರ್ತಾಯಿತ್ತು. ಇದು ಪೂರ್ವಿಕರಿಗೆ ಹೇಳ್ತಾ ಇದ್ದಿದ್ರು ಅಲ್ವೇನೆ?
ಹೀಗೆ ಕೆರೆಯ ಮಧ್ಯದಲ್ಲಿರುವ ಗುಡಿಯಿಂದ ಹಸಿಕರಗ ಹೊತ್ತು ತರುವಾಗ ಕೆರೆಯ ನೀರೇ ಇಬ್ಬಾಗವಾಗಿ ದಾರಿ ಮಾಡಿಕೊಡುತ್ತಿದ್ದ ಅಚ್ಚರಿಯನ್ನು ಕೇಳಿದಿರಿ. ಆತಕೂರಿನ ಮತ್ತೊಂದು ದೇವಾಲಯದ ದೇವರು ಪೂಜಾರಿ ಮಗನ ಬಲಿ ಕೇಳಿತಂತೆ. ಹೀಗಂದ್ರೆ ನಂಬ್ತೀರಾ?
ಅಂಟ್ವ ಬೋರೆ ದೇವರು ಬೋರೆ ದೇವರು ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮನಸ್ಸಿನಿಂದ.
ಹಾಂ. ಹಾಂ. ಹಾಂ.
ಅವ್ರು ಏನಪ್ಪ ನಿನಗೇನು ಯಾವ ರೀತಿ ನೀನು ಪೂಜೆ ಮಾಡಬೇಕು ಅಂತ ಕೇಳ್ದಂಗೆ ಆ ದೇವ್ರನ್ನ.
ಹಾಂ.
ಅವ್ರು ಹೇಳಿದ್ದು ಮನೆ ಮಗನ ಬಲಿ ಕೊಡಬೇಕು ಅಂತ ಕೇಳಿದ್ರು. It's a facts.
ಹಾಂ.
ಮನೆ ಮಗ ಇದ್ದಾನಲ್ಲ, ಆ ಮನೆ ಮಗನ ನನಗೆ ಬಲಿ ಕೊಡಬೇಕು, ಆವಾಗ ನೀವು ಪೂಜೆ ಸಲ್ತದೆ ಅಂತ ಹೇಳ್ದಾಗೆ. ಅದು ಆದ ನಂತರ ಅಯ್ಯಯ್ಯೋ ನನ್ನ ಮಗನೇನು ಕೊಡೋಣಪ್ಪ ಅಂದ್ಬಿಟ್ಟು ಕೊನೆಗೆ ಯಾರೋ ಬ ಮಗನ ದುಡ್ಡು ಕೊಡಲಿಲ್ಲ, ಕೊನೆಗೆ ಅದು ಖಾಲಿನೇ ಬಿದ್ದವು. ಬೋರೇ ದೇವ್ರು.
ಎಲ್ಲ ಕುತೂಹಲಗಳ ಮೂಟೆ ಆತಕೂರು. ಅದರ ಮತ್ತೊಂದು ಹೆಗ್ಗಳಿಕೆ ಎಂದರೆ ನಾಡ ಕಚೇರಿ ಮತ್ತು ಗ್ರಾಮ ಪಂಚಾಯಿತಿ ಇರುವ ಏಕೈಕ ಗ್ರಾಮ. ಪೋಸ್ಟ್ ಆಫೀಸು, ಪ್ರಾಥಮಿಕ ಪ್ರೌಢಶಾಲೆಗಳನ್ನು ಹೊಂದಿ ಸುತ್ತಲಿನ ಹಳ್ಳಿಗಳಿಗೆ ಕೇಂದ್ರ ಸ್ಥಾನವಾಗಿ ಹೋಬಳಿ ಹೆಡ್ಕ್ವಾರ್ಟರ್ಸ್ ಆಗಿ ಬೀಗಿದೆ ನಮ್ಮ ಊರು ಆತಕೂರು. ಆತಕೂರು ಕೊಳ್ಳೇಗಾಲ ಮತ್ತು ತುಮಕೂರು ರಾಜ್ಯ ಹೆದ್ದಾರಿ ಪಕ್ಕದಲ್ಲೇ ಒಂದೆರಡು ಮೈಲಿ ಅಂತರದಲ್ಲಿದೆ. ಹೆಚ್ಚು ಕನ್ನಡ ಭಾಷಿಕರು ವಾಸಿಸುವ ಮಂಡ್ಯ ಜಿಲ್ಲೆಗೆ ಈ ಗ್ರಾಮ ಸೇರುತ್ತದೆ.
ಸದಾ ಹಸಿರಿನ ಕೋಮು ಸೌಹಾರ್ದದಿಂದ ಕೂಡಿದ ಗ್ರಾಮದ ತೋಟ ಗದ್ದೆಗಳಿರುವ ಸ್ಥಳದಲ್ಲಿ ಈ ಚಲ್ಲೇಶ್ವರ ದೇವಸ್ಥಾನವಿದೆ. ಸ್ಥಳದಲ್ಲಿ ಶ್ರಮದಾನದ ಅವಶ್ಯಕತೆ ಇದ್ದು ಇಂತಹ ಐತಿಹ್ಯವುಳ್ಳ ಸ್ಥಳವನ್ನು ಉಳಿಸುವುದು ಪ್ರತಿಯೊಬ್ಬ ಕನ್ನಡಿಗನ ಧರ್ಮವಾಗಿದೆ. ಮುಖ್ಯವಾಗಿ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಸರ್ಕಾರಗಳು ಇತ್ತ ಕಣ್ಣು ತೆರೆದು ನೋಡಬೇಕು. ಗ್ರಾಮದವರು ಕಾಳಿನಾಯಿಯನ್ನು ಊತು ಹಾಕಿದ ಸ್ಥಳದ ಪಕ್ಕದಲ್ಲಿರುವ ಚಲ್ಲೇಶ್ವರ ಸ್ವಾಮಿ ದೇವಾಲಯದ ಕಲ್ಯಾಣಿಯನ್ನು ಪುನರುಜ್ಜೀವನಗೊಳಿಸಲು ಆಸೆ ಪಡ್ತಾ ಇದ್ದಾರೆ. ಬನ್ನಿ, ಕೈ ಜೋಡಿಸೋಣ. ಇಂಥ ಕಥೆಯನ್ನು ಎಲ್ಲರಿಗೂ ತಲುಪಿಸುವ ಕಾರ್ಯ ನೋಡುತ್ತಿರುವ ವೀಕ್ಷಕರೇ, ಇದು ನಿಮ್ಮಿಂದಾಗಬೇಕು. ಮತ್ತೆ ಚಲ್ಲೇಶ್ವರನ ಸನ್ನಿಧಾನದಲ್ಲಿ ಪ್ರತಿದಿನ ಪೂಜೆ ನಡಿಬೇಕು. ಅಲ್ಲೆಲ್ಲೋ ಕುದುರೆಯ ಮೇಲೆ ಕುಳಿತು ಊರು ಸುತ್ತುವ ಮಣೆಲೆರ ಮತ್ತೆ ಆ ವೈಭವವನ್ನು ಕಂಡು ಸಂತಸ ಪಡುವನೇನೋ. ಕನ್ನಡ ಮಣ್ಣಿನಲ್ಲಿ ಹುಟ್ಟಿದ ವೀರನ ಒತ್ತಾಸೆ ಮಣ್ಣು ಪಾಲಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ. ಎಲ್ಲರಿಗೂ ಇದನ್ನು ಹೆಚ್ಚು ಹೆಚ್ಚು ತಲುಪಿಸಿ. ಧನ್ಯವಾದಗಳು.